Friends, welcome back to serial sante Kaveri Kannada medium. ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್, ಟಿ ವಿಗೂ ಮುಂಚೆನೇ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ಕಾವೇರಿನ ಅಗಸ್ತ್ಯ ಮನೆ ಕರ್ಕೊಂಬಂದಿರೋದು ನುಂಗ್ಲಾರ್ದ ತುತ್ತೆ ಆಗಿರುತ್ತೆ ಅಂಬಿಕಾ, ಅನಿಕಾ ಹಾಗೆ ವೃಂದ ಎಲ್ಲರಿಗೂ. ಹಾಗೆ ವೃಂದ ಹಾಕಿದ ಕಂಡೀಷನ್ಗೆ ಅಗಸ್ತ್ಯನ ಮದುವೆ ದಿನವೇ ನಮ್ಮಿಬ್ಬರ ಮದುವೆನೂ, ಸಾರಿ, ಅನಿಕಾಳ ಮದುವೆ ದಿನವೇ ವೃಂದ ಕ ಅಗಸ್ತ್ಯನ ಮದುವೆ ನಡಿಬೇಕು ಅಂತ ಹೇಳಿ ಕಂಡೀಷನ್ ಕೂಡ ಹಾಕಿರ್ತಾಳೆ. ಇದನ್ನು ಸಹಿಸೋಕ್ಕಾಗದೇ ಇರೋಷ್ಟು ಕೋಪ ಅನಿಕಾಳಿಗಿರುತ್ತೆ. ಅನಿಕಾ ಎಲ್ಲದನ್ನೂ ಪ್ರತಿಯೊಂದನ್ನು ಕಿತ್ತು ಬಿಸಾಕ್ತಾ ಇರ್ತಾಳೆ. ಆಗ ಅವ್ರ ಅಮ್ಮ ಬಂದು ಯಾಕೆ ಹೀಗೆ ಮಾಡ್ತಾ ಇದೆಯಾ ಅಂತ ಕೇಳಿದ್ರೆ, ಇದು ವೃಂದ ಹೇಳಿದ್ದು ನೀವು ಕೇಳಿಸ್ಕೊಂಡ್ರಲ್ಲ ಮಾಮ್, ಹೇಗೆಲ್ಲ ಮಾತಾಡಿದ್ಲು ಅಂತ, ನಂಗೆ ಇನ್ನೇನು ಮಾಡಬೇಕು, ಯಾರ ಮೇಲೆ ಕೋಪ ತೋರಿಸ್ಬೇಕು ಗೊತ್ತಾಗ್ತಾ ಇಲ್ಲ ಅಂತಾಳೆ. ಆದರೆ ಸ್ವಲ್ಪ ಡೌಟ್ ಬರುತ್ತೆ, ಅನಿಕಾಗೇನಾದರೂ ಎಲ್ಲ ಗೊತ್ತಾಗೋಯ್ತಾ ಅಂತ. ಆದರೆ ಕೇಳಿದಾಗ ಆಗಲ್ಲ ಮಾಮ್, ಮದುವೆ ಆಗಿದ್ದಿದ್ರೆ ಚೆನ್ನಾಗಿತ್ತು, ನನಗೆ ಈ ಸತಿನೂ ಮದುವೆ ಆಗೋದಿಲ್ಲ ಅಂತ ಜೋರಾಗಿ ಅಳ್ತಾ ಇರ್ತಾಳೆ. ಆದರೆ ಸಮಾಧಾನ ಮಾಡಿ ನಾಳೆ ಬೆಳಗ್ಗೆಯಿಂದ ಎಲ್ಲ ಶಾಸ್ತ್ರಗಳು ಸ್ಟಾರ್ಟ್ ಆಗುತ್ತೆ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳ್ತಾಳೆ. ಹಾಗಲ್ಲ ಮಮ್, ಮದುವೆ ನಿಂತೋದ್ರೆ ನಾನು ಏನು ಮಾಡಲಿ ಅಂತಾರೆ. ಯಾಕೆ ಹೀಗೆ ಮಾತಾಡ್ತಾ ಇದೆಯಾ ಅಂತ ಕೇಳಿದಾಗ ಆಗ ಹೇಳ್ತಾಳೆ, ಮೊದಲು ಅಗಸ್ತ್ಯನ್ಗೆ ನಾವು ಇಂಪಾರ್ಟೆಂಟ್ ಆಗಿದ್ವಿ, ಈಗ ನನ್ನ ಮದುವೆನೂ ಕೇರ್ ಮಾಡದೆ ಓಡಾಡ್ತಾ ಇದ್ದಾನಲ್ವ, ಅದಕ್ಕೆ ಹೇಳಿದೆ ಅಂತ. ಹಾಗೆ ಇದಕ್ಕೆಲ್ಲ ಒಂದು ಫುಲ್ ಸ್ಟಾಪ್ ಇಡಬೇಕು ಅಂತ ಅಂಬಿಕಾ ಅಂದ್ಕೊತಾಳೆ. ಹಾಗೆ ಅಂಬಿಕಾನ ಹಿಡ್ಕೊಂಡು ಜೋರಾಗಿ ಅಳೋದು ಕೂಡ ಅನಿಕಾ ಸ್ಟಾರ್ಟ್ ಮಾಡ್ತಾಳೆ. ಅಲ್ಲಿಂದ ಸರಿ ನೀನು ಮಲ್ಕೋ ಅಂತ ಹೇಳ್ತಾರೆ. ಹಾಗೆಯೇ ಕಾವೇರಿ ನೀನು ಕಾವೇರಿ ಸೈಲೆಂಟಾಗಿ ನಿಂತಿರ್ತಾಳೆ. ಆ ಕಾವೇರಿಗೆ ಹಾಲು ತೊಗೊಂಬಂದಿರ್ತಾರೆ ನಾಣಿಯವರು. ಆಗ ಪರಿಚಯ ಮಾಡ್ಕೊತಾರೆ, ನೀವು ಯಾರು ಅಂತ ಗೊತ್ತಾಗಲಿಲ್ಲ ಅಂದಾಗ ಹೇಳ್ತಾರೆ, ಇಲ್ಲ ನಾನು ಈ ಥರ ಹೊಸ್ದಾಗಿ ಮನೆಗೆ ಅಡುಗೆ ಮನೆಗೆ ಬಂದು ಅಡುಗೆ ಮಾಡೋಕ್ಕೆ ಅಂತ ಬಂದಿರೋ, ನೀವು ಇರಲಿಲ್ಲ ಅಲ್ವಾ, ಆ ಗೆಸ್ಟ್ ಹೌಸ್ ಇತ್ತಲ್ವ, ಅದರಲ್ಲಿ ನಿಮ್ಮ ಸಾಮಾನಿತ್ತು, ಅಗಸ್ತ್ಯ ಸರ್ಗೆ ನೀವಂದರೆ ಒಂದು ಒಳ್ಳೆ ಕಾಳಜಿನೇ ಇದೆ, ನಿಮ್ಮ ವಸ್ತುನೆಲ್ಲ ತೊಗೊಂಡೋಗಿದ್ದಾರೆ ಅಂತ ಹೇಳ್ತಾರೆ. ಹಾಗೆ ಮನೆಯವ್ರ ಬಗ್ಗೆ ಎಲ್ಲ ಹೇಳ್ತಾರೆ. ದೊಡ್ಡ ಸರ್ಗೆ ದೊಡ್ಡ ಮೇಡಮ್ಗೆ ನೀವಂದರೆ ಇಷ್ಟ, ಅವ್ರ ಮಗಳಿಗೆ ಚಿ ದೊಡ್ಡ ಮೇಡಮ್ಗೆ ಚಿಕ್ಕ ಸರ್ಗೆ ನೀವಂದರೆ ಅಷ್ಟಕ್ಕಷ್ಟೇ ಅಲ್ವಾ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಹಾಗೇನಿಲ್ಲ, ಎಲ್ಲರೂ ಸರಿ ಹೋಗ್ತಾರೆ, ಇಷ್ಟಪಡೋದೆಲ್ಲ ಅವ್ರವ್ರ ವೈಯಕ್ತಿಕ ಬಿಡಿ ಅಂತ ಕೂಡ ಹೇಳ್ತಾರೆ. ಹೇಳಿ ಸರಿ ಆಯಿತು, ನೀವು ನಮ್ಮ ಅಕ್ಕನ ಥರ ತುಂಬ ಸಾಫ್ಟಾಗಿದ್ದೀರಾ ಅಂತ ಹೇಳ್ತಾರೆ. ಹಾಗೆ ಅವ್ರ ಪರಿಚಯ ಕೂಡ ಮಾಡ್ಕೊತಾರೆ, ಊರ ಹೆಸರೆಲ್ಲ ಹೇಳ್ತಾರೆ. ಹೇಳಿ ಸರಿ ಮೇಡಮ್ ನೀವು ರೆಸ್ಟ್ ಮಾಡಿ ನಾನು ಹೋಗ್ತೇನೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಅಷ್ಟರೊಳಗಾಗಿ ಕಾವೇರಿಗೆ ಅಜ್ಜಿಗೆ ಫೋನ್ ಬರುತ್ತೆ, ಹೋಗಿ ಸೇರಿದ್ರಾ, ಆರಾಮಾಗಿದ್ದೀರಾ ಅಂತ ಎಲ್ಲ ಕೇಳಿದಾಗ ಹ್ಞೂ ಅಜ್ಜಿ ಹೋಗಿ ಸೇರಿದ್ವಿ ಅಂತ ಹೇಳ್ತಾರೆ. ಹಾಗೆ ನಿನ್ನ ವಾಯ್ಸ್ ಯಾಕೆ ಹಾಗೆ ಡಲ್ಲಾಗಿದೆ ಅಂದರೆ, ಹೋಗ್ಬೇಕಾದ್ರೆ ಏನಾದರೂ ಗಾಯ ನೋ ಜಾಸ್ತಿ ನೋವು ಆಯಿತಾ, ಇಲ್ಲ ಮನೇಲಿ ಏನಾದರೂ ಅಂದ್ರಾ ಅಂತ ಎಲ್ಲ ಆರಾಮಾಗಿದ್ದೀನಿ ಅಜ್ಜಿ, ನಂದೇನು ಯೋಚನೆ ಮಾಡಬೇಡಿ ಅಂತ ಹೇಳೋಷ್ಟ್ರೊಳಗಾಗಿ ಮಾವ ಬಂದು ಫೋನ್ ತೊಗೋತಾರೆ. ಹಾಗೆ ನಿಮ್ಮ ಮಗಳನ್ನ ನಾವು ತುಂಬ ಚೆನ್ನಾಗೇ ನೋಡ್ಕೋತೀವಿ, ನಿಮ್ಮನೆ ಮಗಳಷ್ಟೇ ಅಲ್ಲ ನಮ್ಮನೆ ಮಗಳು ಕೂಡ, ನೀವೇನು ಯೋಚನೆ ಮಾಡಬೇಡಿ ಅಂತೇಳಿ ಅಜ್ಜಿಗೆ ಧೈರ್ಯ ಕೂಡ ತುಂಬ್ತಾರೆ. ಹಾಗೆ ಸರಿ ಆಯ್ತಮ್ಮ, ನೀನು ಹೋಗಿ ಮಲ್ಕೋ, ಮುಂದೆ ಇರಬೇಕಾದ್ರೆ ದುಃಖ ತೋಡ್ಕೊಳ್ಳೋದು ಬೇರೆ, ಅದೇ ಫೋನಲ್ಲಿ ಹೇಳೋದೇ ಬೇರೆ ಅಂತ ಹೇಳಿ ಸೊಸೆಗೆ ಬುದ್ಧಿ ಕೂಡ ಹೇಳ್ತಾರೆ. ಹಾಗೆ ಅಗಸ್ತ್ಯನ ಹತ್ರ ವೃಂದ ಹೋಗಿ ಆಚೆ ಹೋಗೋಣ ಬಾ ಅಂತ ಕರೆದ್ರೆ ನಂಗೆ ತುಂಬ ಕೆಲಸ ಇದೆ, ಬರೋಕ್ಕಾಗೋದಿಲ್ಲ ಅಂತ ಹೇಳಿರ್ತಾನೆ. ವೃಂದದಿಂದ ತಪ್ಪಿಸ್ಕೊಂಡ್ರೆ ಸಾಕಾಗಿದೆ ಅಂತ ಅನ್ನೋಂಗಿರ್ತಾನೆ ಅಗಸ್ತ್ಯ. ಕಾವೇರಿ ಅಜ್ಜಿ ರೂಮ್ಗೆ ಹೋಗ್ತಾ ಇರಬೇಕಾದ್ರೆ ಕಾವೇರಿನ ಬಾಯಿ ಗಟ್ಟಿಯಾಗಿ ಮುಚ್ಕೊಂಡು ಒಳಗಡೆ ಕರ್ಕೊಂಡು ಹೋಗ್ತಾನೆ. ಆ ಕಾವೇರಿ ತುಂಬ ಭಯನೇ ಬಿದ್ದೋಗ್ತಾಳೆ. ಸರ್ ಹೀಗೆಲ್ಲ ಮಾಡಬೇಡಿ, ಅಜ್ಜಿನ ಬಿಟ್ಟು ಬೇರೆ ಯಾರಾದರೂ ನೋಡಿದ್ರೆ ತುಂಬ ತೊಂದರೆ ಆಗುತ್ತೆ ಅಂದರೆ ನೀವು ನನ್ನ ಹೆಂಡ್ತೀರಿ, ನೀವು ಇದೇ ರೂಮಲ್ಲಿ ಇರಬೇಕಾಗಿರೋರು ಅಂತ ಹೇಳಿ ಸರ್ಪ್ರೈಸ್ ಕೂಡ ಕೊಡ್ತಾನೆ. ಹಾಗೆ ಅಗಸ್ತ್ಯನ ಬಟ್ಟೆಗಳ ಜೊತೆ ಕಾವೇರಿ ಬಟ್ಟೆ ಕೂಡ ಜೋಡಿಸಿಟ್ಟಿರೋದು, ನನಗೂ ನಿಮ್ಮ ಜೊತೆ ಹೀಗೆ ಇರಬೇಕು ಅಂತ ಅನಿಸುತ್ತೆ ಸರ್, ಆದರೆ ಏನು ಮಾಡೋದು, ಸತ್ಯ ಹೇಳೋದಕ್ಕೆ ಭಯ ಆಗ್ತಾಯಿದೆ ಅಂತ ಕೂಡ ಹೇಳ್ತಾಳೆ. ಹಾಗೆಯೇ ನಾನು ನಿಮ್ಮನ್ನೇನೋ ಒಂದು ಕೇಳ್ತೀನಿ, ನನ್ನ ಆಚೆ ಕರ್ಕೊಂಡು ಹೋಗ್ತೀರಾ ಅಂದರೆ ತುಂಬ ಖುಷಿಯಿಂದ ಹೆಂಡ್ತಿನ ಆಚೆ ಕರ್ಕೊಂಡೋಗಿ ಅವಳು ಇಷ್ಟ ಕಷ್ಟಗಳನ್ನೆಲ್ಲ ನೋಡ್ಕೋತಾ ಇರ್ತಾನೆ. ವೃಂದಂಗೆ ಏನಾದರೂ ಗೊತ್ತಾದರೆ ಏನು ಆಗುತ್ತೆ ಅನ್ನೋ ಇಂಟೆನ್ಷನ್ ಕೂಡ ಅವ್ನಿಗಿರೋದಿಲ್ಲ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. Thank you, bye bye.